ಹಾಯ್ ಹಲೋ ಸ್ನೇಹಿತರೆ, ಈ ದಿನದ ತರಗತಿಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಈ ದಿನ ನಾವು ಜೈಲರ್ ಮತ್ತು ವಾರ್ಡರ್ ಪೋಸ್ಟ್ ನೋಟಿಫಿಕೇಷನ್ ಆಗಿದೆ, ಅದರ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಹಾಗೆಯೇ ಎಕ್ಸಾಮ್ ಪ್ರಿಪ್ರೇಷನ್ಗೆ ಬೇಕಾದಂಥ ಅಗತ್ಯ ಮಾಹಿತಿನೂ ಕೂಡ ನಾನು ನೀಡಲಿದ್ದೇನೆ. ಹಾಗಾದರೆ ಹೇಗೆ ಎಕ್ಸಾಮ್ ಪ್ರಿಪ್ರೇಷನ್ ಮಾಡೋದು ಅನ್ನೋ ತಿಳಿಯೋಕ್ಕಿಂತ ಮೊದಲೇಟಿಗೆ ತಾವು ನೋಡ್ತಾ ಇದ್ದೀರಿ Raman tutorial for GK ಚಾನಲನ್ನು ಯೂಟ್ಯೂಬ್ ಮೇಲೆ. ನಮ್ಮ WhatsApp ಗ್ರೂಪ್ಗಳಿಗೆ ಜಾಯ್ನ್ ಆಗಬೇಕಾದ್ರೆ 8217670405 ಸಂಖ್ಯೆಗೆ ಒಂದು WhatsApp ಮೆಸೇಜ್ ಮಾಡಿ, ಇಲ್ಲವೇ ಕಾಮೆಂಟ್ ಬಾಕ್ಸಲ್ಲಿ ಮತ್ತು ಈ ವಿಡಿಯೋ ಟೈಟಲ್ ಕೆಳಗಡೆ ಇರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಏನು ಮಾಡಿದ್ದೇನೆ, ಆ ಲಿಂಕ್ಗಳನ್ನ ಕೊಟ್ಟಿದ್ದೇನೆ, ಅವುಗಳನ್ನು ನೋಡಿ ಕಾಪಿ ಮಾಡ್ಕೊಳ್ಳಿ. ಹಾಗೆಯೇ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ತೀರಿ ಅಂತ ನಾನು ನಂಬ್ತೇನೆ. ಹಾಗಾದರೆ ಏನು ವಾರ್ಡರ್ ಪೋಸ್ಟು ಎಷ್ಟಿದೆ, ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಅನ್ನೋದನ್ನು ಹೇಳ್ತೀನಿ. ವಾರ್ಡರ್ ಪೋಸ್ಟ್ SSLC equivalent ಇದೆ. SSLC ಮತ್ತು SLC equivalent ಅಂದರೆ 10ನೇ ತರಗತಿ ಮುಗಿಸಿದವರಿಗೆ ಮತ್ತು ತತ್ಸಮಾನ ಸ್ಟಡೀಸ್ ಮಾಡಿದವರಿಗೆ ವಾರ್ಡರ್ ಪೋಸ್ಟ್ ಇದೆ. ಎಷ್ಟು ಪೋಸ್ಟ್ ಇದೆ ಅನ್ನೋದನ್ನು ಹೇಳ್ತೇನೆ. ಹಾಗೆ ಜೈಲರ್ ಪೋಸ್ಟು ಎನಿ ಡಿಗ್ರಿ, ಯಾವುದೇ ಡಿಗ್ರಿನ ಮುಗಿಸಿದವರು ಜೈಲರ್ ಪೋಸ್ಟಿಗೆ ಅಪ್ಲೈ ಮಾಡ್ಬೋದು. ಎಸ್ಪೆಷಲಿ ಪ್ರಿಫರೆನ್ಸ್ ಯಾರಿಗೆ ಕೊಡ್ತಾರೆ ಅಂದರೆ ಸೋಷಿಯಾಲಜಿ, ಸೈಕಾಲಜಿ, ಕ್ರಿಮಿನಾಲಜಿ ಮಾಡಿದರುವಂತಹ, ಹಾಗೆ ಕರೆಕ್ಷನಲ್ ಅಡ್ಮಿನಿಸ್ಟ್ರೇಷನ್ ಮಾಡಿದಿರುವಂತಹ ಕೆಲವು ಅಭ್ಯರ್ಥಿಗಳಿಗೆ ಹೆಚ್ಚಿನ ಪ್ರಿಫರೆನ್ಸ್ ಕೊಡ್ತಾರೆ. ಆದರೆ ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಯಾಕಂತಂದರೆ ಈ ಸೈಕಾಲಜಿ, ಕ್ರಿಮಿನಾಲಜಿ ಮಾಡಿದವ್ರ ಸಂಖ್ಯೆ ತುಂಬ ವಿರಳವಾಗಿದೆ. ಹಾಗಾಗಿ ತಮಗೆ ಯಾವುದೇ ತೊಂದರೆ ಆಗೋದಿಲ್ಲ. ಸಿಲೆಬಸ್ ಹೇಳೋದಾದರೆ ಲಿಖಿತ ಪರೀಕ್ಷೆಗಳಿದೆ ಸ್ನೇಹಿತರೆ. ಲಿಖಿತ ಪರೀಕ್ಷೆ ಇದೆ, ಎಂಡೂರೆನ್ಸ್ ಟೆಸ್ಟ್ ಇದೆ, ಹಾಗೆ ಫಿಸಿಕಲ್ ಟೆಸ್ಟ್ ಇದೆ. ಅದ್ರ ಬಗ್ಗೆ ಕೂಡ ಮಾಹಿತಿನ ಹೇಳ್ತೀನಿ. ಈಗ ಮೊದಲು ಸಿಲೆಬಸ್ ಬಗ್ಗೆ ಹೇಳ್ತೀನಿ ನೋಡಿ. ಜೈಲರ್ ಹುದ್ದೆಗೆ ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ, ಅಂದರೆ ಎರಡೂ ಭಾಷೆಯಲ್ಲಿ ಇರುತ್ತೆ. ಅಂದರೆ ನೀವು ಇಂಗ್ಲೀಷ್ ಮತ್ತು ಕನ್ನಡದಲ್ಲಿ ಪ್ರಶ್ನೆ ಇರುತ್ತೆ, ಕೆಳಗಡೆ ಇಂಗ್ಲೀಷಲ್ಲಿ ಇರುತ್ತೆ. ನೀವು ಯಾವುದನ್ನು ಬೇಕಾದರೂ ಓದಿ ಅಟೆಂಪ್ಟ್ ಮಾಡ್ಬೋದು. ಸಾಮಾನ್ಯ ಜ್ಞಾನ, ವಿಜ್ಞಾನ, ಭೂಗೋಳ, ಇತಿಹಾಸ, ಸಂವಿಧಾನ, ಹಾಗೆ ರಾಷ್ಟ್ರೀಯ ಸ್ವಾತಂತ್ರ್ಯ ಚಳವಳಿ ಇತ್ಯಾದಿಗಳ ಮೇಲೆ ಲಿಖಿತ ಪರೀಕ್ಷೆ ಇರುತ್ತೆ. ನೋಡಿ, ನಮ್ಮ ಚಾನಲ್ ಮೇಲೆ ನಿಮಗೆ ಸಾಮಾನ್ಯ ಜ್ಞಾನಕ್ಕೆ 186 ವಿಡಿಯೋಗಳು ಸಿಗುತ್ತೆ. ವಿಜ್ಞಾನಕ್ಕೆ, ಸಾಮಾನ್ಯ ವಿಜ್ಞಾನಕ್ಕೆ ಸುಮಾರು 30 ವಿಡಿಯೋಗಳು ಹೆಚ್ಚು ಸಿಗುತ್ತೆ. ಭೂಗೋಳಕ್ಕೆ ಮತ್ತು 70ರಿಂದ 80 ವಿಡಿಯೋಗಳು, ಇತಿಹಾಸಕ್ಕೆ 80 ವಿಡಿಯೋಗಳು ಸಿಗುತ್ತೆ. ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ 30-35 ವಿಡಿಯೋಗಳು ಲಭ್ಯ ಇದೆ. ಹಾಗಾದರೆ ಅವುಗಳ ಲಿಂಕನ್ನು ನಾನು ಈ ಕಾಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ. ಒನ್ ಟೈಮ್ ಕಾಪಿ ಮಾಡೋದ್ರ ಮೂಲಕ ತಾವು ಏನು ಮಾಡ್ಬೋದು, ಅವುಗಳನ್ನು ಸ್ಟಡೀಸ್ ಮಾಡ್ಬೋದು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಹಿತಿ ನಿಮಗೆ ಮತ್ತೆ ಯಾವುದೇ ಚಾನಲಲ್ಲಿ ಸಿಗೋದಿಲ್ಲ. ಹಾಗೆಯೇ ವಾರ್ಡರ್ ಪೋಸ್ಟಿಗೆ ಏನಿರುತ್ತೆ, ಇದು ಕೂಡ SLC ಮಟ್ಟದಲ್ಲಿ ಇರುತ್ತೆ. ಇದಕ್ಕೂ ಕೂಡ ಸಾಮಾನ್ಯ ಜ್ಞಾನ, ವಿಜ್ಞಾನ, ಭೂಗೋಳ, ಇತಿಹಾಸ ಮತ್ತು ಸಂವಿಧಾನ ಮತ್ತು ರಾಷ್ಟ್ರೀಯ ಚಳುವಳಿಗಳ ಬಗ್ಗೆ ಇರುತ್ತೆ. ಹಾಗಾಗಿ ಎರಡೂ ಪರೀಕ್ಷೆಗಳ ಅನುಕೂಲವಾಗುವ ಹಾಗೆ ನಾನು ಈಗಾಗಲೇ ಸಿಲೆಬಸ್ಸು ಮತ್ತು ಅವುಗಳ ವಿಡಿಯೋ ಲಿಂಕನ್ನು ನಾನು ನೀಡಿದ್ದೇನೆ.
ಅವುಗಳನ್ನು ಬಳಸಿ. ಹಾಗೆ ನಂಬರ್ ಆಫ್ ಪೋಸ್ಟ್ ಎಷ್ಟಿದೆ? ವಾರ್ಡರ್ ಪೋಸ್ಟ್ ಅಂದರೆ 574 ಇದೆ. ಇದರಲ್ಲಿ ಯಾರಿಗೆ ಎಷ್ಟೆಷ್ಟಿದೆ ಪೋಸ್ಟ್ ಅನ್ನೋದು ಇಲ್ಲಿದೆ. ತಾವೇನು ಮಾಡ್ಬೋದು, ಅದನ್ನು ರೆಫರ್ ಮಾಡಿ. ಅದರಲ್ಲೂ ಕೂಡ ನೋಡಿ, ಒಟ್ಟು ಹುದ್ದೆಗಳ ಸಂಖ್ಯೆ 574. ಮಹಿಳಾ ಅಭ್ಯರ್ಥಿಗಳಿಗೆ 184 ಇದೆ. ಕನ್ನಡ ವ್ಯಾಸಂಗ ಮಾಡಿದವರಿಗೆ ಎಷ್ಟಿದೆ ಅಂತಂದರೆ 29 ಇದೆ. ಹಾಗೆಯೇ ಮಾಜಿ ಸೈನಿಕರಿಗೆ 57 ಇದೆ. ಯೋಜನಾ ನಿರಾಶ್ರಿತರಿಗೆ 29 ಇದೆ. ಗ್ರಾಮೀಣ ಅಭ್ಯರ್ಥಿಗಳಿಗೆ 41 ಇದೆ. ಹಾಗೆ ಇತರರಿಗೆ ಎಷ್ಟಿದೆ ಅಂತಂದರೆ 134. ತಾವು ಇತರ ಅಭ್ಯರ್ಥಿಗಳಾದರೆ, ಇತರರು ಅಂದರೆ ಮೆನ್ನಿಗೆ ಪ್ಯೂರ್ ಯಾವುದೇ ಕ್ಯಾಟಗರಿಯಲ್ಲಿ ಬರಲಿದ್ದವರಿಗೆ 134 ಪೋಸ್ಟ್ಗಳು ಇದೆ. ಇದರಲ್ಲೂ ಕೂಡ ಸಾಮಾನ್ಯ ವರ್ಗ ಹೀಗೆ ಎಲ್ಲ ವರ್ಗೀಕರಣ ಆಗಿದೆ. ಸರಿಯಾಗಿ ಇದನ್ನು ಅಧ್ಯಯನ ಮಾಡ್ಕೊಳ್ಳಿ, ಎಷ್ಟೆಷ್ಟು ಬರುತ್ತೆ ಪೋಸ್ಟು ಅನ್ನೋದು. ಹಾಗೆ ವಾರ್ಡರ್ ಪೋಸ್ಟ್ಗಳು ಅಂದರೆ ಎನಿ ಡಿಗ್ರಿ ಮೇಲಿರೋ ಪೋಸ್ಟ್ಗಳು 12 ಇದೆ. ಅದರಲ್ಲಿ ನೋಡಿ, ನಾನ್ HKಯಲ್ಲಿ 11 ಇದೆ, HKಯಲ್ಲಿ ಎಷ್ಟಿದೆ ಅಂತಂದರೆ ಒಂದಿದೆ ಅಷ್ಟೇ ಖಾಲಿ. ಇದರಲ್ಲಿ ಸಾಮಾನ್ಯ ವರ್ಗದ ಹುದ್ದೆಗಳು 5 ಇದೆ, ಮಹಿಳೆಯರಿಗೆ 2 + 7 ಸಿಗುತ್ತೆ. ಬೇರೆ ಹುದ್ದೆಗಳು ಇದೆ, ಪರಿಶಿಷ್ಟ ಜಾತಿಗೆ 2 ಇದೆ. ಅದರ ಬಗ್ಗೆ ಮಾಹಿತಿ ಕೂಡ ಇಲ್ಲಿ ಲಭ್ಯ ಇದೆ. ಅಂದರೆ ಜೈಲರ್ ಪೋಸ್ಟ್ ಕಡಿಮೆ ಇದೆ, ವಾರ್ಡರ್ ಪೋಸ್ಟ್ 574 ಇದೆ SLC ಮೇಲೆ ಬರೀತಾರವ್ರಿಗೆ. ಹಾಗಾದರೆ ಸ್ಯಾಲ್ರಿ ಏನು ಸಿಗಲಿದೆ ಸರ್ ಅಂತಂದರೆ, ಸ್ಯಾಲ್ರಿ it means ಎಷ್ಟಪ್ಪ ಅಂತಂದರೆ ನೋಡಿ, 33,450 ರೂಪಾಯಿ ಬೇಸಿಕ್ಕಿಂದ ಸ್ಟಾರ್ಟ್ ಆಗುತ್ತೆ. ಒಂದಿಷ್ಟು ವರ್ಷ ಇನ್ಕ್ರಿಮೆಂಟ್ ಇರುತ್ತೆ, 850 ಇರುತ್ತೆ, 36,000 ಆಗೋ ಮಟ್ಟ. ಆಮೇಲೆ 950 ಇರುತ್ತೆ. ಇದು ನೋಡಿ, ಈಗ ಸದ್ಯ ತಾವು ಜಾಯ್ನ್ ಆದಾಗ ಒಂದು 40-45 ಸಾವಿರ ರೂಪಾಯಿ ಮಟ್ಟ ಸಂಬಳ ಸಿಗುತ್ತೆ ಜೈಲರಿಗೆ. ವಾರ್ಡ್ರಿಗೆ ಎಷ್ಟು ಸಿಗುತ್ತೆ ಅಂದರೆ ಒಂದು 27,000ರಿಂದ 28,000 ಸಿಗುತ್ತೆ. DA, HRA ಹಾಗೆಯೇ ಈ ಥರ ಎಲ್ಲವುಗಳನ್ನು ಸೇರಿಸಿ. ಈಗ ನೋಡಿ, 10% ಏನಿದೆ DA, 12, 20, 24% DA ಇದೆ. ಹಾಗೆಯೇ 10% HRA ಇದೆ. HRA ಅಂದರೆ ಮನೆ ಬಾಡಿಗೆ ಇದೆ. ಎಲ್ಲ ಕಲಿತು ಒಂದು 32,000ರಿಂದ 33,000 ಆಗ್ಬೋದು ವಾರ್ಡರ್ ಪೋಸ್ಟಿಗೆ, 33,000ರಿಂದ 34,000 ರೂಪಾಯಿ ಆಗುತ್ತೆ. ಹಾಗೆಯೇ ಜೈಲರ್ ಪೋಸ್ಟ್ಗೆ ಎಷ್ಟಿದೆ, 33,450 ಬೇಸಿಕ್ ಇದೆ. ಎಲ್ಲ ಕಲಿತು ಒಂದು 45,000ರಿಂದ 50,000 ರೂಪಾಯಿ ಮಟ್ಟ ಬರ್ಬೋದು. ಇರಲಿ ಸ್ನೇಹಿತರೆ. ಹಾಗೆಯೇ ಏನಿದೆ ಸರ್ ಫೀಸ್ ಸ್ಟ್ರಕ್ಚರ್ ಅಂತಂದರೆ ನೋಡಿ, ಜೈಲರ್ ಮತ್ತು ವಾರ್ಡರ್ ಹುದ್ದೆಗೆ 250 ಇದೆ. ಅಂದರೆ ಹಾಗೆಯೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೆ ಕೆಟಗರಿ 1 ಅವರಿಗೆ 100 ರೂಪಾಯಿ ಇದೆ. 250 ರೂಪಾಯಿ ಫೀಸ್ ಇದೆ ಅಷ್ಟೇ, ಭಾಳ ದೊಡ್ಡ ಫೀಸ್ ಏನಿಲ್ಲ. ಇಂಪಾರ್ಟೆಂಟ್ ಡೇಟ್ಸ್ ಯಾವಾಗ ಸರ್ ಅಪ್ಲಿಕೇಶನ್ ಹಾಕ್ಬೋದು, ಲಾಸ್ಟ್ ಡೇಟ್ ಯಾವಾಗ, ಆರಂಭ ಡೇಟ್ ಯಾವಾಗ? ಈಗಾಗಲೇ ಅರ್ಜಿಗಳು ಆರಂಭವಾಗಿದೆ, 21ನೇ ತಾರೀಕಿಂದನೇ ಅರ್ಜಿಗಳು ಆರಂಭವಾಗಿದೆ. ಹಾಗೆಯೇ ಆನ್ಲೈನ್ ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಮುಂದಿನ ತಿಂಗಳು ಮಾರ್ಚ್ 9ರ ಮಟ್ಟ ಇರುತ್ತೆ. ಹಾಗೆ ಆನ್ಲೈನ್ ಅರ್ಜಿ ಶುಲ್ಕವನ್ನು ಪಾವತಿಸಲು ಕೊನೆ ದಿನಾಂಕ 11/3/2019. ಅಂದರೆ ನೀವು ಆಲ್ರೆಡಿ ಅರ್ಜಿ ಹಾಕಿದಿರಿ, ಫೀಸ್ ಕಟ್ಟೋದಕ್ಕೆ 200 ದಿನ ಎಕ್ಸ್ಟೆಂಡ್ ಇರುತ್ತೆ. ಲಾಸ್ಟ್ ಡೇಟ್ ಅಪ್ಲಿಕೇಶನ್ ಹಾಕೋದಕ್ಕೆ 9ನೇ ತಾರೀಕು ಮಾರ್ಚ್ ಆದರೆ ಫೀಸ್ ಕಟ್ಟೋದಕ್ಕೆ 11 ಮಾರ್ಚ್ ಇರುತ್ತೆ. ಅಂದರೆ ಇನ್ನೂ ಸಾಕಷ್ಟು ಸಮಯ ಇದೆ. ಅಲ್ದಂಗೆ ಏಜ್ ಎಷ್ಟಿರಬೇಕು ನೋಡಿ, 20 ವರ್ಷ ಕನಿಷ್ಠ ಆಗಿರಬೇಕು. 20 ವರ್ಷ ಆದವರು ಇದಕ್ಕೆ ಅರ್ಜಿ ಹಾಕಬೇಕು. ಅಂದರೆ 9/3/2019, ನೀವು 9ನೇ ತಾರೀಕು 3ನೇ ತಿಂಗಳು ಏನಿದೆ ಅಲ್ಲಿವರೆಗೆ ನಿಮಗೆ 20 ವರ್ಷ ಆಗಿದ್ದರೆ ಸಾಕು. ಅದುವರೆಗೂ 20 ವರ್ಷ ಆಗಿಲ್ಲ, 19, 18 ಇದ್ದರೆ ತಾವು ಅಪ್ಲೈ ಮಾಡೋದಕ್ಕೆ ಬರೋಲ್ಲ. 20 ವರ್ಷ ಕಂಪ್ಲೀಟ್ ಆಗಿರಬೇಕು. ಅಲ್ದಂಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೆ ಇತರ ಹಿಂದುಳಿದ ವರ್ಗಗಳು ಸೇರಿದ ಅಭ್ಯರ್ಥಿಗಳು 28 ವರ್ಷ. ಮ್ಯಾಕ್ಸಿಮಮ್ ಏಜ್ ಎಷ್ಟಿದೆ ಅಂತಂದರೆ ಕನಿಷ್ಠ 20, ಮ್ಯಾಕ್ಸಿಮಮ್ 28 ವರ್ಷ. OBC, SC, ST ಈ ಕೆಟಗರಿಯವರಿಗೆ 28, ಇತರ ಅಭ್ಯರ್ಥಿಗಳಿಗೆ 26 ಇರುತ್ತೆ. ಅಂದರೆ 20, 26ರ ಮಧ್ಯೆ ಅಥವಾ 20, 28ರ ಮಧ್ಯೆ ಇರೋರು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಏನಿದೆ ಸರ್? ಮಾಜಿ ಸೈನಿಕ ಅಭ್ಯರ್ಥಿಗಳು ಕೂಡ ರಿಲ್ಯಾಕ್ಸೇಷನ್ ಪ್ಲಸ್ 3 ಇಯರ್ಸ್ ಇರುತ್ತೆ. ಹಾಗೆ ಸ್ಯಾಲ್ರಿ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ನೀಡಿದ್ದೇನೆ. ನೋಡಿ, ಇದಲ್ದಂಗೆ ನಾನು ನಿಮಗೆ ಆರಂಭದಲ್ಲಿ ಹೇಳಿದ್ದು ರಿಟನ್ ಟೆಸ್ಟ್. ಇದಲ್ದಂಗೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಮತ್ತು ಎಂಡೂರೆನ್ಸ್ ಟೆಸ್ಟ್ ಅಂತ ಇರುತ್ತೆ. ಸಹಿಷ್ಣುತಾ ಪರೀಕ್ಷೆ ಮತ್ತು ದೇಹದಾರ್ಢ್ಯತಾ ಪರೀಕ್ಷೆಗಳು ಇರುತ್ತೆ. ಫಿಸಿಕಲ್ ಸ್ಟ್ಯಾಂಡರ್ಡ್ ಏನಿರಬೇಕು? ಗಂಡ್ಮಕ್ಳ ಹೈಟ್ 168 ಸೆಂಟಿಮೀಟರ್ ಇರಬೇಕು, 85, 86 ಸೆಂಟಿಮೀಟರ್ ಚೆಸ್ಟ್ ಇರಬೇಕು. ಆಗಲ ಉಸಿರನ್ನ ತಗೊಂಡಾಗ 5 ಸೆಂಟಿಮೀಟರ್ ಹೆಚ್ಚಾಗಬೇಕು. ಇದು ಪುರುಷರಿಗೆ. ಇದು ಹಾಗೆಯೇ ಜೈಲರ್ ಮತ್ತು ವಾರ್ಡರ್ಗೂ ಕೂಡ ಇದೇ ವ್ಯವಸ್ಥೆ ಇದೆ, 168 ಸೆಂಟಿಮೀಟರ್, 86 ಪ್ಲಸ್ 5. ಹಾಗೆಯೇ ಡೈರೆಕ್ಟ್ ಕ್ಯಾಂಡಿಡೇಟ್ ಫೀಮೇಲಿಗೆ 157 ಸೆಂಟಿಮೀಟರ್ ಹೈಟ್ ಇರಬೇಕು. ಹೆಣ್ಮಕ್ಳಿಗೆ 157 ಸೆಂಟಿಮೀಟರ್ ಹೈಟು, ಗಂಡು ಮಕ್ಕಳಿಗೆ 168 ಸೆಂಟಿಮೀಟರ್ ಹೈಟು, ಹೆಣ್ಮಕ್ಳಿಗೆ 157. ಆದರೆ ಹೆಣ್ಮಕ್ಳಿಗೆ 86 ಇರಬೇಕು. ಆದರೆ ಇದು ಏನಿದೆ ಪ್ಲಸ್ 5 ಇನ್ಕ್ರೀಸ್ ಮಾಡೋ ಅಗತ್ಯ ಇಲ್ಲ. ಉಸಿರು ತಗೊಂಡಾಗ 5 ಹೆಚ್ಚಾಗಬೇಕು ಅನ್ನೋಂಥ ಅಳತೆಗೋಲು ಇಲ್ಲ, ಕೇವಲ ಇಷ್ಟೇ ಇದೆ. ಹಾಗೆಯೇ ನೋಡಿ, ಈಗ ಮತ್ತೊಮ್ಮೆ ಕನ್ನಡದಲ್ಲಿ ಸ್ಪಷ್ಟವಾಗಿದೆ. ಪುರುಷರಿಗೆ ಎಷ್ಟಿದೆ? 168, ಮಹಿಳಾ ಅಭ್ಯರ್ಥಿಗಳಿಗೆ 157 ಹೈಟ್. ಹಾಗೆ ಎದೆ ಸುತ್ತಳತೆ 86 ಸೆಂಟಿಮೀಟರ್ ಇರಬೇಕು. ಹಾಗೆ ಪ್ಲಸ್ ಉಸಿರು ತೊಗೊಂಡಾಗ 5 ಸೆಂಟಿಮೀಟರ್ ಏರಿಕೆ ಆಗಬೇಕು. ಅದು ಗಂಡ್ಮಕ್ಳಿಗೆ, ಹೆಣ್ಮಕ್ಳಿಗೆ ಇದು ಅನ್ವಯಿಸುವುದಿಲ್ಲ. ಹಾಗೆಯೇ ತೂಕ 46 kg ಹೆಣ್ಮಕ್ಳಿಗೆ ಇರಲೇಬೇಕು, ಆದರೆ ಗಂಡ್ಮಕ್ಳಿಗೆ ಇಷ್ಟೇ ತೂಕ ಇರಬೇಕು ಅಂತ ನಿಗದಿ ಇಲ್ಲ. ಹಾಗೆಯೇ ದೂರದೃಷ್ಟಿ 6/9 ಇರಬೇಕು, ಕನಿಷ್ಠ 6/9 ಇರಬೇಕು.
ಹಾಗೆಯೇ ಸಮೀಪ ದೃಷ್ಟಿ 0/6 ಇರಬೇಕು ಅಥವಾ ಹೆಣ್ಮಕ್ಳಿಗೆ 0/8 ಇದ್ದರೆ ನಡೆಯುತ್ತೆ. ಹಾಗೆ ಮೆಳ್ಗಣ್ಣು, ಹಾಗೆ ವರ್ಣಾಂಧತೆ ಇವ್ಯಾವ ಸಮಸ್ಯೆಗಳು ಇರಬಾರ್ದು. ಶ್ರವಣ ಶಕ್ತಿಗಳ ಬಗ್ಗೆ ರಿನೇಸ್ ಪರೀಕ್ಷೆ, ವೆಬ್ಬರ್ ಪರೀಕ್ಷೆ ಮತ್ತು ವೆರ್ಟಿಗೋ ಪರೀಕ್ಷೆಗಳನ್ನು ನಡೆಸ್ತಾರೆ. ಶ್ರವಣ ಶಕ್ತಿ ದೋಷ ಏನಾದರೂ ಇದೆಯೇ ಅಂತ ಸಮಸ್ಯೆ ಕಂಡು ಬಂದಲ್ಲಿ ಅದು ಹೇಗಾಗುತ್ತೆ ಅಂತ ನಾನು ಮುಂದಿನ ದಿನಗಳಲ್ಲಿ ನಾನು ಅದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇನೆ. ಹಾಗೆಯೇ ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ ಅಂತ ಇರುತ್ತೆ. ಅಂದರೆ ಏನು ಅಂತಂದರೆ 5 ಐಟಮ್ಗಳಲ್ಲಿ ತಮಗೆ ಪರೀಕ್ಷೆಯನ್ನು ಮಾಡ್ತಾರೆ. ಅದು ಯಾವುದಪ್ಪ ಅಂದರೆ 100 ಮೀಟರ್ ಓಟ ಇರುತ್ತೆ. ಗಂಡು ಮಕ್ಕಳು 15 ಸೆಕೆಂಡಲ್ಲಿ ಅದನ್ನು ಕಂಪ್ಲೀಟ್ ಮಾಡಬೇಕು. ಹಾಗೆ ಹೈ ಜಂಪ್ 1.20 ಮೀಟರ್ಗಳಷ್ಟು ಹೈ ಜಂಪ್ ಮಾಡಬೇಕು. ಲಾಂಗ್ ಜಂಪ್ 3.80 ಮೀಟರ್ಗಳಷ್ಟು ಜಂಪ್ ಮಾಡಬೇಕು. ಇದರಲ್ಲಿ 3ನ ಕ್ವಾಲಿಫೈ ಆಗಲೇಬೇಕು. ಶಾರ್ಟ್ ಪುಟ್ ಎಷ್ಟಿರಬೇಕು ಅಂದರೆ 5.6 ಮೀಟರಷ್ಟು ದೂರ ಶಾರ್ಟ್ ಪುಟ್ ಹಾಕೋಕ್ಕೆ ಬರಬೇಕು. ಹಾಗೆ 800 ಮೀಟರ್ ರನ್ನನ್ನು 2.50 ಸೆಕೆಂಡ್ಗಳಲ್ಲಿ ಕಂಪ್ಲೀಟ್ ಮಾಡಬೇಕು. ಈ 5 ಐಟಮ್ಗಳಲ್ಲಿ 3ನಾದರೂ ಕ್ಲಿಯರ್ ಮಾಡಲೇಬೇಕು. ಹೆಣ್ಮಕ್ಳ ಬಗ್ಗೆ ಹೇಳೋದಾದರೆ ಅವರು ಕೂಡ ಸೆಕೆಂಡ್ಸ್ ನೋಡಿ, 100 ಮೀಟರ್ ಓಟಕ್ಕೆ ಅವರಿಗೆ 3.5 ಸೆಕೆಂಡ್ ಹೆಚ್ಚಿದೆ, ಅಂದರೆ 18.5 ಸೆಕೆಂಡ್ ಅದರಲ್ಲಿ ಅವರು ಕಂಪ್ಲೀಟ್ ಮಾಡಬೇಕು. ಹಾಗೆ ಹೈ ಜಂಪ್ 0.90 ಮೀಟರ್ಸ್, ಹಾಗೆಯೇ ಲಾಂಗ್ ಜಂಪ್ 2.50 ಮೀಟರ್ಸ್ ಇರಬೇಕು. ಹಾಗೆಯೇ ಶಾರ್ಟ್ ಪುಟ್ 3.75 ಮೀಟರ್, ಹಾಗೆ 200 ಮೀಟರ್ ರನ್ನನ್ನು, ಇದು 40 ಸೆಕೆಂಡ್ ಅಂತ ಇದೆ, ತಪ್ಪಾಗಿದೆ ಇದು, ಹಾಗಾಗಿ ಇದನ್ನು ಯೋಚನೆ ಮಾಡಬೇಡಿ. ಆಗ ಪುರುಷರಿಗಿಂತ ಹೆಚ್ಚಿನ ವಿವರ ಇರುತ್ತೆ. ಹಾಗೆಯೇ ಈಗಾಗಲೇ ಅದೇ ಮಾಹಿತಿ ಇಲ್ಲಿದೆ ನೋಡಿ, ಕನ್ನಡದಲ್ಲಿ ಅದೇ ಮಾಹಿತಿಯನ್ನು ನಾನು ಮತ್ತೆ ನೀಡ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಕೂಡ ನೋಡಿ 200 ಮೀಟರ್ ಓಟ, 200 ಮೀಟರ್ ಓಟ ಇದೆ. ಇದು ಓಟ ಇದೆ ಇರೋದ್ರಿಂದ ಇಲ್ಲಿ ಅದು 40 ಸೆಕೆಂಡಿಗೆ ಇಟ್ಟಿದ್ದಾರೆ. ಸರಿ ಇದೆ, ಸರಿ ಇದೆ. 40 ಸೆಕೆಂಡಿಗೆ 200 ಮೀಟರ್ ಓಟ ಇದೆ. ಪುರುಷರಿಗೆ 800 ಮೀಟರ್ ಓಟ ಇದೆ, ಹಾಗಾಗಿ 2.50 ಸೆಕೆಂಡುಗಳಿದೆ. ಸರಿ ಇದೆ, ತೊಂದರೆ ಇಲ್ಲ. ಹೆಣ್ಮಕ್ಳು 200 ಮೀಟ್ರನ್ನ 40 ಸೆಕೆಂಡಲ್ಲಿ ಓಡಬೇಕು, 100 ಮೀಟ್ರನ್ನ 18.5 ಸೆಕೆಂಡಲ್ಲಿ ಓಡಬೇಕು. ಹಾಗಾದರೆ ಪ್ರಾಕ್ಟೀಸನ್ನು ಆರಂಭಿಸ್ಬೋದು ತಾವು. ಹಾಗೆ ಮತ್ತೇನಪ್ಪ ಅಂತಂದರೆ, ಸರ್ ಇದಕ್ಕೆ ಪರೀಕ್ಷಾ ತಯಾರಿಯನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತೀನಿ. ನಾನು ನೋಡಿ ಈಗಲೇ ಹೇಳಿದ್ದೀನಿ, 5ರಲ್ಲಿ 3ನ್ನು ತಾವು ಕ್ವಾಲಿಫೈ ಮಾಡಲೇಬೇಕು. ಹಾಗೆಯೇ ಸೆಲೆಕ್ಷನ್ ಪ್ರೊಸೆಸ್ ಹೇಗಿರುತ್ತೆ ಅಂತಂದರೆ, ಜೈಲರ್ ಹುದ್ದೆಗೆ ಏನಿರುತ್ತಪ್ಪ ಅಂತಂದರೆ ಒಂದು ಮೌಖಿಕ ಪರೀಕ್ಷೆ ಇರುತ್ತೆ. ಮೌಖಿಕ ಪರೀಕ್ಷೆ ನಂತರ ಇಂಟರ್ವ್ಯೂ ಇರುತ್ತೆ. ಹಾಗೆಯೇ ಅಭ್ಯರ್ಥಿಗಳನ್ನ ಅವರ ಎಕ್ಸಾಮ್ CETಯಲ್ಲಿ ತಗೊಂಡಂಥ ಪರೀಕ್ಷೆಯಲ್ಲಿ ತಗೊಂಡಂಥ ಎಕ್ಸಾಮ್ಗಳು, ಹಾಗೆ ಲಿಖಿತ ಪರೀಕ್ಷೆಯಲ್ಲಿ ತೆಗೆದುಕೊಂಡಂಥ ಅಂಕಗಳು, ಅಂದರೆ CET ಅಂದರೆ ಇದು ಏನು ಎಕ್ಸಾಮ್ ಇದೆ, ರಿಟರ್ನ್ ಟೆಸ್ಟಲ್ಲಿ ತಗೊಂಡಂಥ ಮಾರ್ಕ್ಸು ಪ್ಲಸ್ಸು ಅವರ ದೇಹದಾರ್ಢ್ಯತೆ ಹಾಗೆಯೇ ಫಿಸಿಕಲ್ ಟೆಸ್ಟ್ ಏನು ಮಾಡಿದ್ದಾರೆ ಅದರಲ್ಲಿ ಅವ್ರು ತಗೊಂಡ್ಕೊಂಡ ಅಂಕಗಳು ಹಾಗೆ ಅವರ ಡಿಗ್ರಿ ಮಾರ್ಕ್ಸನ್ನು ಕೂಡ ಕ್ಯಾಲ್ಕುಲೇಷನ್ ಮಾಡಿ ಒಂದು ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. ಅಂದರೆ ಮೌಖಿಕ ಪರೀಕ್ಷೆ ಎಲ್ಲದಕ್ಕೂ ಕೂಡ ಇಷ್ಟಿಷ್ಟೇ ಮಾರ್ಕ್ಸ್ಗಳಂತ ನಿಗದಿ ಮಾಡ್ತಾರೆ. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಸಾವಿರ ಮಾಹಿತಿನ ಹೇಳಿದ್ದೇನೆ. ಹಾಗೆ ಆಯ್ಕೆ ವಿಧಾನವನ್ನು ನೋಡೋದಾದರೆ ಆಯ್ಕೆಯನ್ನು ವಾರ್ಡರ್ ಹುದ್ದೆಗೂ ಕೂಡ ಏನಿದೆ ಅಂತಂದರೆ ಇಲ್ಲಿ ವೈವಾ ಇರಲ್ಲ, ಅಂದರೆ ಮೌಖಿಕ ಸಂದರ್ಶನ ಇರಲ್ಲ. ದೇಹದಾರ್ಢ್ಯತೆ ಮತ್ತು ದೈಹಿಕ ಸಾಮರ್ಥ್ಯ ಪರೀಕ್ಷೆಗಳು ಜೊತೆಗೆ ರಿಟರ್ನ್ ಎಕ್ಸಾಮ್ ಇಷ್ಟು ಇರುತ್ತೆ. ಅವರ SLC percentage ಚೆನ್ನಾಗಿತ್ತು ಅಂತಂದರೆ ತುಂಬ ಬೆನಿಫಿಟ್ ಆಗುತ್ತೆ. ಆ ಪರ್ಸೆಂಟೇಜಲ್ಲಿ ಒಂದಿಷ್ಟು ಮಾರ್ಕ್ಸನ್ನು ಇಷ್ಟು ಪರ್ಸೆಂಟೇಜ್ ಅಂತ ತೊಗೊಂಡು ಫಿಕ್ಸ್ ಮಾಡಲಿದ್ದಾರೆ. ಅದನ್ನು ಮಾಹಿತಿ ನಾನು ಹೇಳಿದ್ದೇನೆ ಸ್ನೇಹಿತರೆ. ಒಟ್ಟಾರೆ SLC percent ಚೆನ್ನಾಗಿತ್ತು, ಹಾಗೆಯೇ ತಾವು ರಿಟರ್ನ್ ಎಕ್ಸಾಮನ್ನು ಚೆನ್ನಾಗಿ ಮಾಡಿದ್ರಿ ಮತ್ತು ದೇಹದಾರ್ಢ್ಯತೆ ಚೆನ್ನಾಗಿದೆ ಅಂತಂದರೆ ತಾವು ಸುಲಭವಾಗಿ ಆಯ್ಕೆಯನ್ನು ಆಗ್ಬೋದು. ನೋಡಿ, ಇದುವರೆಗೂ ಕೂಡ ನಾನು ಕಂಪ್ಲೀಟ್ ಮಾಹಿತಿಯನ್ನು ಹೇಳಿದ್ದೇನೆ. ಏನಾದರೂ ಇತ್ತು ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಕಾಮೆಂಟ್ ಬಾಕ್ಸ್ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸನ್ನು ನೋಡ್ತಾ ಇರಿ ಸ್ನೇಹಿತರೆ. ಅಲ್ಲಿ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಮ್ಮ ಗ್ರೂಪುಗಳ ಲಿಂಕ್ಗಳನ್ನು ಶೇರ್ ಮಾಡ್ತೀನಿ. ಹಾಗೆ ಇದುವರೆಗೆ ನಾವು ಮಾಡಿರೋ ವೀಡಿಯೋಗಳ ಲಿಂಕನ್ನು ಕೂಡ ಶೇರ್ ಮಾಡಿದ್ದೇನೆ, ತಾವು ನೋಡಿ. That's it. Thank you for watching. Bye bye.